ಸ್ನೇಹಿತರೆ, ಇದು ಪ್ರತಿಬಿಂಬ. ನಿಮ್ಮ ಭಾವನೆಗಳನ್ನು, ಬದುಕಿನ ಕಥೆಗಳನ್ನು, ನಗುವನ್ನು, ಕಣ್ಣೀರನ್ನು ಒಂದೇ ಜಾಗಕ್ಕೆ ತರುವ ಎಂಟರ್ಟೈನ್ಮೆಂಟ್ ಸ್ಟೋರಿ ಚಾನೆಲ್. ಇಲ್ಲಿ ಪ್ರತಿಯೊಂದು ಕಥೆಯು ನಿಮ್ಮ ಹೃದಯಕ್ಕೆ ಹತ್ತಿರವಾಗಿರುತ್ತದೆ. ಬದುಕಿನ ಪ್ರತಿಬಿಂಬಗಳನ್ನು ನಮ್ಮ ಮಾತುಗಳಲ್ಲೂ ನಮ್ಮ ಕತೆಗಳಲ್ಲೂ ನೋಡಿ. ಹಾಗಿದ್ರೆ ಶುರು ಮಾಡೋಣ ಇಂದಿನ ಕತೆ. ಪ್ರತಿ ವ್ಯಕ್ತಿಯ ಬದುಕಿನಲ್ಲಿ ಒಂದು ನಿನಾದ, ಒಂದು ನೆನಪು, ಒಂದು ಗಾಯ. ಹೆಚ್ಚಾಗಿ ಮಾತಾಡದೆ ಹೃದಯವನ್ನು ಜಜ್ಜಿ ಬಿಡುತ್ತದೆ. ಕೆಲವರು ನಮ್ಮ ಬದುಕಿಗೆ ಸೂರ್ಯನ ಬೆಳಕಿನಂತೆ ಬರುತ್ತಾರೆ, ಆದರೆ ಒಂದೇ ಕ್ಷಣದಲ್ಲಿ ಆ ಬೆಳಕು ಮಸುಕಾಗಿ ಬಿಡುತ್ತದೆ. ನಾವು ಉಳಿದುಕೊಳ್ಳೋದು ಅವರ ನಗು, ಅವರ ಮಾತು, ಅವರ ನೆನಪು ಮಾತ್ರ. ಮತ್ತು ಹೃದಯ ಒಡೆಸುವ ಮೌನ. ಇಂದಿನ ಈ ಕಥೆ ಅದೇ ಮೌನದ ಕಥೆ. ಪ್ರೀತಿಯಿಂದ ಶುರುವಾದ, ನೆನಪಿನಲ್ಲಿ ಮುಗಿದ ಬದುಕಿನ ಕಥೆ ಇದು. ನಿನ್ನ ಹೆಸರೇ ನನ್ನ ಜೀವ ಕಥೆ ಶುರುವಾಗುತ್ತಿದೆ. ರಾತ್ರಿ ಹೊತ್ತಿಗೆ ಮಳೆ ಹೊರಗೆ ಜೋರಾಗಿ ಸುರಿಯುತ್ತಿತ್ತು. ದೀಪದ ಮಿಂಚಿನಲ್ಲಿ ಮನೆ ಒಳಗಿದ್ದ ಮೌನ ಇನ್ನೂ ಭಾರವಾಗಿತ್ತು. ಅವನು ಕಿಟಕಿಯ ಬಳಿಯಲ್ಲಿ ಕುಳಿತುಕೊಂಡು ಕೈಯಲ್ಲಿ ಒಂದು ಹಳೆ ಫೋಟೋ ಹಿಡಿದುಕೊಂಡಿದ್ದ. ಫೋಟೋದಲ್ಲಿದ್ದ ಅವಳು ಅವನ ಬದುಕಿನ ಸೂರ್ಯ, ಅವನ ಹೃದಯದ ಹಾದಿ, ಅವನು ನಗಲು ಕಾರಣ. ಆದರೆ ಇಂದು ಅವಳಿಲ್ಲ. ಏಕೆ ಹೋದೆ, ಒಂದು ಮಾತು ಹೇಳದೆ ಎಂದು ಅವನು ಫೋಟೋವನ್ನು ಹೃದಯಕ್ಕೆ ಹಚ್ಚಿಕೊಂಡ. ಆ ದಿನದ ನೆನಪು ಅವನಿಗೆ ಮತ್ತೆ ಮತ್ತೆ ತಿರುಗಿ ಬರುತ್ತಿತ್ತು. ಅವಳು ಯಾವಾಗಲೂ ನಗುವ ಮುಖದ ಹುಡುಗಿ. ಅವನು ಬೇಸರವಾಗಿ ಬಂದಾಗ ಅವಳ ನಗು ಮಾತ್ರ ಸಾಕಾಗುತ್ತಿತ್ತು. ಅವನು ಜೋರಾಗಿ ಮಾತನಾಡಿದರೂ ಅವಳು ನಿಧಾನವಾಗಿ, ಸರಿ, ಕೋಪ ಬೇಡ, ನಾನಿದ್ದೀನಿ ಅಲ್ವಾ ಅಂತ ಹೇಳ್ತಿದ್ಲು. ಆದರೆ ಒಂದು ದಿನ ಅವಳ ನಗುವಿನ ಹಿಂದೆ ಇದ್ದ ನೋವನ್ನು ಅವನು ಗಮನಿಸಲಿಲ್ಲ. ಅವಳು ಸುಮ್ಮನೆ, ನನಗೆ ಸ್ವಲ್ಪ ಆಯಾಸ, ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಹೇಳಿದಳು. ಅವನಿಗೆ ಅದು ಸಾಮಾನ್ಯ ಟಯರ್ಡ್ನೆಸ್ ಅನಿಸಿತ್ತು.
ಆದರೆ ಅದಕ್ಕಿಂತ ದೊಡ್ಡ ಕುಸಿತ ಅವನ ಜೀವನಕ್ಕೆ ಬರ್ತಿದೆ ಅನ್ನೋದನ್ನು ಅವನು ಅರಿತಿರಲಿಲ್ಲ. ರಾತ್ರಿ 3 ಗಂಟೆಗೆ ಅವಳ ಕಾಲ್ ಬಂದಿತ್ತು. ಕಂಪುವ ಶಬ್ದ, ದುರ್ಬಲ ಉಸಿರು. ನನ್ನ ಮಾತು ಕೇಳ್ತೀಯಾ ಅಂತ ಕೇಳಿದಳು ಅವಳು. ಹೇಳು, ಏನಾಯ್ತು? ನನಗೆ ಭಯ ಆಗ್ತಿದೆ. ಅವಳ ಮಾತು ನಡುಗುತ್ತಿತ್ತು. ನಾನು ಬರ್ತೀನಿ, ಕಾದಿರು ಅಂತ ಅವನು ಓಡಿದ. ಆದರೆ ಡೆಸ್ಟಿನಿ ಯಾವಾಗಲೂ ಹೀಗೆ ಕ್ರೂರ. ಅವನು ತಲುಪುವಷ್ಟರಲ್ಲಿ ಅವಳು ಹೋಗಿಬಿಟ್ಟಿದ್ದಳು. ಒಂದು ಚೀಟಿ ಬರೆದಿಟ್ಟಿದ್ದಳು. ನೀನು ಬಲವಾಗಿರು. ನಿನ್ನ ಮೇಲೆ ನನ್ನ ಪ್ರೀತಿ ಮರಣಕ್ಕಿಂತ ದೊಡ್ಡದು ಎಂದು. ಯಾವುದೋ ದಿನ ನಾವು ಮತ್ತೆ ಭೇಟಿಯಾಗೋಣ ಎಂದು ಬರೆದಿಟ್ಟಿದ್ದಳು. ಈ ಚೀಟಿಯನ್ನು ಈಗ ಅವನು ಸಾವಿರ ಬಾರಿ ಓದಿ ಸಾವಿರ ಸಲ ಅಳುತ್ತಿದ್ದ. ಬದುಕು ಮುಂದೆ ಸಾಗಬೇಕೆಂದು ಎಲ್ಲರೂ ಹೇಳುತ್ತಾರೆ. ಆದರೆ ಯಾರನ್ನಾದರೂ ನಿಸ್ವಾರ್ಥವಾಗಿ ಪ್ರೀತಿಸಿದವರು ಮಾತ್ರ ಗೊತ್ತು. ಪ್ರೀತಿ ಮುಗಿಯೋದಿಲ್ಲ, ವ್ಯಕ್ತಿ ಮಾತ್ರ ದೂರವಾಗುತ್ತಾನೆ. ಅವನು ಫೋಟೋವನ್ನು ಕಿಟಕಿಯ ಬಳಿ ಇಟ್ಟು ಮಳೆಯ ಶಬ್ದವನ್ನು ಕೇಳುತ್ತಾ ನಿಧಾನವಾಗಿ ಹೇಳಿದ, ನೀನು ಹೋದರೂ ನಿನ್ನ ಹೆಸರೇ ನನ್ನ ಉಸಿರು. ನಿನ್ನ ನೆನಪು ನನ್ನ ಬದುಕಿನ ದಾರಿಯ ಬೆಳಕು. ನಾನು ಒಂದು ದಿನ ನಿನ್ನ ಬಳಿಗೆ ಬರುವವರೆಗೆ ನನ್ನ ಹೃದಯ ನಿನ್ನದೇ. ಅವನು ಮೌನವಾಗಿ ಕುಳಿತಿದ್ದಾನೆ. ಫೋಟೋ ಮಳೆಯ ಬೆಳಕಿನಲ್ಲಿ ಮಿನುಗುತ್ತಿದೆ ಮತ್ತು ಅವಳ ನಗು ಅವನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿದೆ.
ಜೀವನದಲ್ಲಿ ಕೆಲವರು ಬಂದು ಹೋಗಿಬಿಡುತ್ತಾರೆ, ಆದರೆ ಅವರ ಗುರುತು ಮಾತ್ರ ನಮ್ಮ ಹೆಜ್ಜೆಗಳಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಪ್ರೀತಿ ಕೆಲವೊಮ್ಮೆ ಒಟ್ಟಿಗೆ ಇರೋದು ಅಲ್ಲ, ಒಬ್ಬರಿಗೊಬ್ಬರು ಮನಸ್ಸಿನಲ್ಲಿ ಒಳಗಾಗಿರುವಷ್ಟು ಸಾಕು.
ಇಂದಿನ ಕಥೆ ಒಬ್ಬನು ಕಳೆದುಕೊಂಡವನ ನೋವಲ್ಲ, ಪ್ರೀತಿಸೋದರ ಸತ್ಯ. ಹೃದಯ ಒಡೆಯಬಹುದು, ಆದರೆ ಪ್ರೀತಿ ಎಂದಿಗೂ ಮುಗಿಯೋದಿಲ್ಲ. ಈ ಕಥೆ ನಿಮ್ಮ ಮನಸ್ಸಿಗೆ ಸ್ಪರ್ಶಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಂತಹ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Stay tune. Bye bye.